ಸ್ನೇಹಿತರೆ, ಸಾಮಾನ್ಯವಾಗಿ ನೀವು ಸೀರಿಯಲ್ ಕಿಲ್ಲರ್ಗಳ ಬಗ್ಗೆ ಕಥೆಯನ್ನ ಹೊಂದಿರುವಂತಹ ಸಿನಿಮಾವನ್ನ ನೋಡಿರಬಹುದು. ಸಿನಿಮಾದಲ್ಲಿ ತೋರಿಸಿದ್ದೆಲ್ಲ ನಿಜವೇನೂ ಆಗಿರೋದಿಲ್ಲ. ಸುಮ್ಮನೆ ಊಹೆ ಮಾಡಿ ಕಥೆಗಳನ್ನ ಬರೆದು ಸಿನಿಮಾ ಮಾಡ್ತಾರೆ ಅಂತ ನೀವು ಅಂದ್ಕೊಂಡಿರಬಹುದು. ಆದ್ರೆ ನಮ್ಮ ದೇಶದಲ್ಲಿ ಸೀರಿಯಲ್ ಕಿಲ್ಲರ್ಗಳ ಸಂಖ್ಯೆಗೇನೋ ಕಡಿಮೆ ಇಲ್ಲ. ಅದರಲ್ಲೂ ಈ ಸೀರಿಯಲ್ ಕಿಲ್ಲರ್ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಸಾಯಿಸ್ತಾ ಇದ್ದ. ಅವನ ಕಥೆಯನ್ನ ಕೇಳಿದ್ರೆ ನಿಮ್ಗೂ ಅಚ್ಚರಿ ಅನ್ಸುತ್ತೆ. ಹಾಗಾದ್ರೆ ಆ ಸ್ಟೋರಿ ಏನು, ಆ ಸೀರಿಯಲ್ ಕಿಲ್ಲರ್ ಏನಾದ, ಇವೆಲ್ಲವನ್ನ ಹೇಳ್ತೀವಿ ಕೇಳಿ. ಬರೇಲಿ ಪ್ರಾಂತ್ಯದ ಶಾಹಿ ಮತ್ತು ಶ್ರೀಶಗಢ್ ಪ್ರದೇಶದ ಮಹಿಳೆಯರು ಕಳೆದ ಹದಿನಾಲ್ಕು ತಿಂಗಳಿನಿಂದ ಮನೆಯಿಂದ ಹೊರಬರೋದಿಕ್ಕೂ ಹೆದರ್ತಾ ಇದ್ರು. ಯಾಕಂದ್ರೆ ಆ ಪ್ರಾಂತ್ಯದ ಮಹಿಳೆಯರನ್ನ ಸೀರಿಯಲ್ ಕಿಲ್ಲರ್ ಒಬ್ಬ ಬರ್ಬರವಾಗಿ ಕೊಲೆಗೈದು ಯಾವ ಕುರುಹು ಸಿಗದಂತೆ ಮಾಡಿ ಪರಾರಿಯಾಗ್ತಾ ಇದ್ದ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂಬತ್ತು ಮಹಿಳೆಯರನ್ನ ಕೊಂದು ಅವರನ್ನ ಕಬ್ಬಿನ ಗದ್ದೆಯಲ್ಲಿ ಎಸೆದು ಹೋಗ್ತಾ ಇದ್ದ. ನಲವತ್ತೈದರಿಂದ ಐವತ್ತೈದು ವಯಸ್ಸಿನ ಮಹಿಳೆಯರೇ ಈ ಹಂತಕನ ಟಾರ್ಗೆಟ್ ಆಗಿದ್ರು. ಪೊಲೀಸರಿಗಂತೂ ಸೀರಿಯಲ್ ಕಿಲ್ಲರ್ನ ನಡವಳಿಕೆಗಳು ತಲೆನೋವಾಗಿ ಪರಿಣಮಿಸಿತ್ತು. ಕೊನೆಗೆ ಹಂತಕನನ್ನ ಹಿಡಿಯೋಕೆ ಅಂತಾನೆ ನುರಿತ ಪೊಲೀಸರನ್ನ ಒಳಗೊಂಡಂತಹ ಇಪ್ಪತ್ತೆರಡು ತನಿಖಾ ತಂಡಗಳನ್ನ ರಚಿಸಲಾಯಿತು. ಆ ಪೊಲೀಸರು ನಿರ್ಜನ ಪ್ರದೇಶ ಹಾಗೂ ಕಬ್ಬಿನ ಗದ್ದೆಗಳಲ್ಲಿ ಸಿಸಿಟಿವಿಯನ್ನ ಅಳವಡಿಸಿ ಹಂತಕನಿಗಾಗಿ ಕಾದು ಕುಳಿತರು. ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ಮೊಬೈಲ್ ಸಂಖ್ಯೆಗಳ ಡಾಟಾವನ್ನ ಸಂಗ್ರಹಣೆ ಮಾಡಿದ್ರು. ಸುತ್ತಮುತ್ತಲಿನ ಹಳ್ಳಿಗಳ ಜನರ ಬಳಿ ವಿಚಾರಣೆಯನ್ನ ನಡೆಸಿದ್ರು. ಮಧ್ಯವಯಸ್ಕ ಮಹಿಳೆಯರ ದೇಹಕ್ಕೆ ಗೌಪ್ಯ ಕ್ಯಾಮೆರಾಗಳನ್ನ ಅಳವಡಿಸಲಾಯಿತು. ಶಂಕಿತರ ರೇಖಾಚಿತ್ರಗಳನ್ನ ಬಳಸಿಕೊಳ್ಳಲಾಯಿತು. ಹೀಗೆ ಹಲವು ಆಯಾಮಗಳಿಂದ ತನಿಖೆಯನ್ನ ಮಾಡಿದ ಮೇಲೆ ಕೊನೆಗೂ ಪೊಲೀಸರ ಕೈಗೆ ಆರೋಪಿ ಸಿಕ್ಕಿಬಿದ್ದಿದ್ದಾನೆ. ಆ ವ್ಯಕ್ತಿಯ ಹೆಸರು Kuldeep Gangwar. ಯಾಕೆ ಈ ರೀತಿ ಮಹಿಳೆಯನ್ನ ಕೊಲೆ ಮಾಡ್ತಿದ್ದೆ ಅಂತ ಪೊಲೀಸರು ವಿಚಾರಿಸಿದಾಗ Kuldeep Gangwar ಭಯಾನಕವಾದಂತಹ ಸತ್ಯವೊಂದನ್ನ ಹೊರಹಾಕಿದ್ದಾನೆ. ಸರ್, ನಾನು ಚಿಕ್ಕವನಿದ್ದಾಗ ನನ್ನ ಅಮ್ಮ ತೀರಿ ಹೋದ್ರು. ಅದಾದ್ಮೇಲೆ ನನ್ನ ಅಪ್ಪ ಬೇರೆ ಮದುವೆ ಆದ್ರು. ಆದ್ರೆ ಮದುವೆಯಾಗಿ ಬಂದಂತಹ ಚಿಕ್ಕಮ್ಮ ನನಗೆ ಪ್ರೀತಿಯನ್ನ ತೋರಿಸದೆ ನನಗೆ ಹಿಂಸೆಯನ್ನ ನೀಡ್ತಾ ಇದ್ಲು. ಅವಳ ಹಿಂಸೆಯಿಂದಾಗಿ ನಾನು ಸಾಕಷ್ಟು ಬಾರಿ ಅತ್ತಿದ್ದೀನಿ. ನನ್ನನ್ನ ಕೊಲ್ಲೋದಿಕ್ಕೂ ಅವಳು ನೋಡಿದ್ಲು. ಹೀಗಾಗಿ ನನಗೆ ಮಹಿಳೆಯರನ್ನ ಕಂಡ್ರೆ ಕೋಪ ಬರ್ತಿತ್ತು. ಈ ಕಾರಣಕ್ಕೆ ನಾನು ಕೊಲೆ ಮಾಡ್ತಿದ್ದೆ ಅಂತ ಹೇಳಿದ್ದಾನೆ. Kuldeep Gangwar ಬಳಿ ಸ್ವಂತ ವಾಹನ ಇರಲಿಲ್ಲ. ಅಲ್ಲದೆ ಆತ ಕೊಲೆ ಮಾಡೋಕೆ ಸಾರ್ವಜನಿಕ ವಾಹನವನ್ನ ಬಳಸ್ತಾ ಇದ್ದ. ಒಂಟಿ ಮಹಿಳೆಯರು, ಮೊಬೈಲ್ ಫೋನ್ ಬಳಸದ ಮಹಿಳೆಯರನ್ನೇ ಇವನು ಟಾರ್ಗೆಟ್ ಮಾಡ್ತಾ ಇದ್ದ. ಹೀಗಾಗಿ ಆರೋಪಿಯನ್ನ ಹಿಡಿಯೋಕೆ ಪೊಲೀಸರಿಗೆ ಕಷ್ಟವಾಯಿತು. ಆದ್ರೂ ಛಲ ಬಿಡದ ಪೊಲೀಸರು ಕೊನೆಗೂ ಆರೋಪಿಯನ್ನ ಬಂಧಿಸಿದ್ದಾರೆ. ನಿಜಕ್ಕೂ ಮನುಷ್ಯನ ಮನಸ್ಥಿತಿಗಳು ಯಾವಾಗ ಹೇಗೆ ಆಗತ್ತೆ ಅಂತ ಹೇಳೋಕೆ ಸಾಧ್ಯವಿಲ್ಲ. ಸಿನಿಮಾದಲ್ಲಿ ನಿಜ ಜೀವನದಲ್ಲಿ ನಡೆಯೋ ಘಟನೆಗಳನ್ನ ತೋರಿಸ್ತಾರೆ ಅನ್ನೋದಕ್ಕೆ ಈ ಸರಣಿ ಹಂತಕನೇ ಸಾಕ್ಷಿಯಾಗಿದ್ದಾನೆ. ಇಂದಿನ ದಿನದಲ್ಲಿ ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಸಾಲದು ಅಂತಾನೆ ಹೇಳ್ಬಹುದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.